ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣ ಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಮತ್ತು ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮ ವೀಕ್ಷಣೆ ಮಾಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ಸಂಚಿಕೆಯನ್ನ ಆರಂಭ ಮಾಡ್ತಾ ಇದ್ದೀನಿ ವೀಕ್ಷಕರೇ. ವೀಕ್ಷಕರೇ, ನಿನ್ನೆ ನಾನು ಒಂದು ಸಂಚಿಕೆ ಮಾಡಿದ್ದೆ. ಅದಕ್ಕೆ ನಮ್ಮ ವೀಕ್ಷಕರು ಹೃತ್ಪೂರ್ವಕವಾಗಿ ಮನಸ್ಸು ತುಂಬಿ ನಿಮ್ಮೆಲ್ಲರ ಸಹಕಾರವನ್ನ, ಒಂದು ಪ್ರೀತಿ ಪ್ರೋತ್ಸಾಹವನ್ನ ನಮ್ಮ ಮೇಲೆ ಆಶೀರ್ವಾದ ವ್ಯಕ್ತಪಡಿಸಿದ್ದೀರಿ, ನಿಮ್ಮ ಬೆಂಬಲ ವ್ಯಕ್ತಪಡಿಸಿದ್ದೀರಿ. ಅದಕ್ಕೆ ಅನಂತ ಕೋಟಿ ವಂದನೆಗಳನ್ನು ಹೇಳ್ತಾ ಒಂದು ಹೊಸ ಉತ್ಸಾಹ, ಹೊಸ ಭರವಸೆ, ಒಂದು ಹೊಸ ಬೆಳಕಿನಿಂದ ಈ ಸಂಚಿಕೆಯನ್ನ ಆರಂಭ ಮಾಡ್ತಾ ಇದ್ದೀನಿ ವೀಕ್ಷಕರೇ. ಅದಕ್ಕಿಂತ ಮುಂಚಿತವಾಗಿ ನಿಮಗೆ ಒಂದು ಹೊಸ ಶುಭ ಸಮಾಚಾರ ಇದೆ. ಅದೇನಪ್ಪಾ ಅಂದ್ರೆ, ನಾವು ಇವತ್ತಿನ ಮಕರ ಸಂಕ್ರಾಂತಿಯ ವಿಶೇಷ ಸಂಚಿಕೆಯಲ್ಲಿ ಮರ್ತಿದ್ದೆ, ನಮ್ಮೆಲ್ಲ ವೀಕ್ಷಕರಿಗೆ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ವೀಕ್ಷಕರೇ, ಈಗ ಈ ಸಂಚಿಕೆಯಲ್ಲಿ ನಾನು ಈ 22 ಜನ ವೀಕ್ಷಕರ ಹೆಸರನ್ನ ಘೋಷಣೆ ಮಾಡ್ತೀನಿ. ಗಿವ್ ಅವೇ ಪ್ರೈಸ್ಗಳನ್ನ ಇವತ್ತಿನ ಸಂಚಿಕೆಯಲ್ಲಿ ಅನೌನ್ಸ್ ಮಾಡ್ತೀನಿ. ಆಕ್ಚುಲಿ ನಾವು 22 ವೀಕ್ಷಕರು ಅನ್ಕೊಂಡಿದ್ವಿ, 2 ಮೊಬೈಲ್ ಫೋನ್ ಅನ್ಕೊಂಡಿದ್ವಿ, ಆದ್ರೆ 3 ಮೊಬೈಲ್ ಫೋನ್ ವೀಕ್ಷಕರಿಗೆ ಇವತ್ತು ಬರ್ತಾ ಇದೆ. ಅದೇ ರೀತಿ 20 ಜನ ವೀಕ್ಷಕರಿಗೆ ಗಿವ್ ಅವೇ ಪ್ರೈಸ್ ಬರ್ತಾ ಇದೆ. ಟೋಟಲ್ 23 ಲಕ್ಕಿ ವಿನ್ನರ್ಗಳ ಹೆಸರುಗಳನ್ನ ಈ ಸಂಚಿಕೆಯಲ್ಲಿ ಘೋಷಣೆ ಮಾಡ್ತಾ ಇದ್ದೀನಿ. ನಿಮ್ಮ ಹೆಸರು ಬಂದಿರಬಹುದು, ಹಾಗಾಗಿ ಕಾತುರದಿಂದ ಈ ಸಂಚಿಕೆಯನ್ನ ಪೂರ್ತಿ ವೀಕ್ಷಣೆ ಮಾಡಿ. ನಾನು ಯಾವ ಸಂದರ್ಭದಲ್ಲಾದ್ರೂ ವೀಕ್ಷಕರ ಹೆಸರುಗಳನ್ನ ಘೋಷಣೆ ಮಾಡಬಹುದು. ಬನ್ನಿ ವೀಕ್ಷಕರೇ, ಹೊಸಬರಾಗಿದ್ರೆ ಈ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಒತ್ತಿ ಆಲ್ ನೋಟಿಫಿಕೇಶನ್ ಅನ್ನ ಒತ್ತೋದಕ್ಕೆ ಮರಿಬೇಡಿ. ಯಾಕೆ ಅಂತಂದ್ರೆ ಹೊಸ ಹೊಸ ವಿಡಿಯೋಗಳು ಜೀತ್ ಮೀಡಿಯಾದಿಂದ ಅಪ್ಲೋಡ್ ಆದಾಗ ನೋಟಿಫಿಕೇಶನ್ ಮೊದಲಿಗೆ ಸಿಗುತ್ತೆ. ವೀಕ್ಷಕರೇ, ಈ ಕಾರ್ಯಕ್ರಮ ಮನೆಯಲ್ಲಿ ಸಿಗುವಂತಹ ಸರಳ ಸುಲಭ ವಸ್ತುಗಳನ್ನು ಇಟ್ಕೊಂಡು ಜೀವನಕ್ಕೆ ಬಂದಂತಹ ಕಷ್ಟಗಳನ್ನ ಹೇಗೆ ಹೊಡೆದೋಡಿಸಬಹುದು ಅನ್ನುವುದರ ಉದ್ದೇಶವೇ ಈ ದಾರಿದೀಪ ಕಾರ್ಯಕ್ರಮ. ಈ ಕಾರ್ಯಕ್ರಮದ ಉದ್ದೇಶ ಮೌಢ್ಯವನ್ನ ಬಿತ್ತುವುದು ಅಲ್ಲ. ಈ ಕಾರ್ಯಕ್ರಮವನ್ನ ನಾವು ವೈಜ್ಞಾನಿಕವಾಗಿ ನಮ್ಮ ವೇದ, ಪುರಾಣ, ಸಾರ, ಮಹಾಭಾರತ, ರಾಮಾಯಣ, ನಮ್ಮ ಸನಾತನ ಧರ್ಮ, ಹಿಂದೂ ಧರ್ಮ, ಸಂಪ್ರದಾಯ, ಸಂಸ್ಕೃತಿ ಇವನ್ನೆಲ್ಲವನ್ನ ಓದಿಕೊಂಡಿರುವಂಥದ್ದು, ಹಿರಿಯರ ಅನುಭವದ ಮಾತು, ನಮ್ಮ ಅಜ್ಜ ಅಜ್ಜಿ, ಮುತ್ತಜ್ಜ ಮುತ್ತಜ್ಜಿ ಸಂಪ್ರದಾಯದಿಂದ ಬಂದಂತಹ ಬಳುವಳಿ ಮಾತು, ಅವರ ಅನುಭವಗಳನ್ನ, ಸಾರಗಳನ್ನ ಇಟ್ಕೊಂಡು ಅದರ ಮೇಲೆ ಮಾಡುವಂತಹ ಕಾರ್ಯಕ್ರಮವೇ ಹೊರತು ಇದರ ಉದ್ದೇಶ, ಈ ಕಾರ್ಯಕ್ರಮದ ಉದ್ದೇಶ ಮೌಢ್ಯವನ್ನ ಬಿತ್ತುವುದು ಅಲ್ಲ. ಈ ಕಾರ್ಯಕ್ರಮವನ್ನ ಪೂರ್ತಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಇದೆಂತಹ ಒಂದು ಅಥೆಂಟಿಕ್ ಆದಂತಹ ನಮ್ಮ ಜೀವನಕ್ಕೆ ದಾರಿದೀಪವಾಗಬಲ್ಲಂತಹ ಕಾರ್ಯಕ್ರಮ ಅಂತ ನಿಮಗೆ ಗೊತ್ತಾಗುತ್ತೆ. ವೀಕ್ಷಕರೇ, ಇವತ್ತಿನ ವಿಷಯವನ್ನ ಶುರು ಮಾಡ್ತಾ ಇದ್ದೀನಿ. ಅದೇನಪ್ಪಾ ಅಂತಂದ್ರೆ, ಈ ವಸ್ತುಗಳನ್ನ ಮನೆಯಲ್ಲಿ ಯಾರ ದೃಷ್ಟಿಗೂ ಬೀಳದಂತೆ ಇಡಬೇಕು, ಇಲ್ಲದಿದ್ದರೆ ನಮ್ಮ ದೈನಂದಿನ ಕೆಲಸಗಳಲ್ಲಿ money ಫ್ಲೋ ಏನಿದೆ, ಹಣದ ಹರಿವು ಏನಿದೆ, ಅದಕ್ಕೆ ತೊಂದರೆಯಾಗುತ್ತೆ. ಅದರ ಅರ್ಥ ಏನು? ದುರದೃಷ್ಟ, ಅದೃಷ್ಟ, ದುರದೃಷ್ಟ, ಲಕ್ಕಿ ಅನ್ಲಕ್ಕಿ ಅಂತ ಹೇಳ್ತೀವಿ. ಅದೃಷ್ಟ ಮತ್ತು ದುರಾದೃಷ್ಟ. ಈ ಒಂದು ಕೆಲಸಗಳನ್ನ ಮಾಡೋದ್ರಿಂದ ಅದೃಷ್ಟ ಹೋಗಿ ದುರಾದೃಷ್ಟ ನಮ್ಮನ್ನ ಕಾಡ್ಸಕ್ಕೆ ಶುರು ಮಾಡುತ್ತೆ. ಹಾಗಾದ್ರೆ ಆ ವಸ್ತುಗಳು ಯಾವುವು ಅನ್ನೋದನ್ನ ಹೇಳ್ಕೊಡ್ತೀನಿ. ಅದಕ್ಕಿಂತ ಮುಂಚಿತವಾಗಿ ಈ ವಸ್ತುಗಳನ್ನ ನೋಡಿ, ಕೆಲವೊಂದು ವಸ್ತುಗಳಿರುತ್ತೆ, ಅವುಗಳನ್ನ ಹಿಡನ್ ಆಗಿ ಅಂದರೆ ಬಚ್ಚಿ ಇಡಬೇಕು ಮನೆಯಲ್ಲಿ. ಈಗ ಮನೆಯ ಸದಸ್ಯರು ನಾವು ಸರ್ವೇ ಸಾಮಾನ್ಯವಾಗಿ ಓಡಾಡ್ತಿರ್ತೀವಿ. ಒಂದು ಪಕ್ಷ ಆ ವಸ್ತುಗಳು ಮನೆಯ ಸದಸ್ಯರಿಗೆ ಬಿದ್ರೆ ಏನು ತೊಂದರೆ ಇಲ್ಲ, ಕಣ್ಣಿಗೆ ಬಿದ್ರೆ. ಆದರೆ ಅವುಗಳು ಹೊರಗಡೆಯಿಂದ ಬಂದಂತಹ ನೇಬರ್ಸ್ ಇರ್ಬೋದು, ರಿಲೇಟಿವ್ಸ್ ಇರ್ಬೋದು, ಫ್ರೆಂಡ್ಸ್ ಇರ್ಬೋದು, ಒಂದು ಅತಿಥಿಗಳು ಅನ್ಕೊಳ್ಳೋಣ, ಅವರ ಕಣ್ಣಿಗೆ ಬಿದ್ದರೆ ಆ ಮನೆಯ ಕೆಲವೊಂದು ವಸ್ತುಗಳನ್ನ ನಾವು ಹೈಡ್ ಮಾಡಿಡ್ಬೇಕು. ಅವ್ರ ಕಣ್ಣಿಗೆ ಕಾಣಿಸ್ಬಾರ್ದು. ಮನೆಯ ಸದಸ್ಯರ ಕಣ್ಣಿಗೆ ಕಾಣಿಸ್ಕೊಳ್ಳಿ, ತೊಂದರೆ ಇಲ್ಲ. ಆದರೆ ಇತರರ ಕಣ್ಣಿಗೆ ಬಿದ್ದರೆ ಕೆಲವೊಂದು ತೊಂದರೆಗಳು ಸ್ಟಾರ್ಟ್ ಆಗುತ್ತೆ. ಅದು ಯಾವುದು ಅನ್ನೋದನ್ನ ನಾನು ಸ್ಪೆಸಿಫಿಕ್ ಆಗಿ ಹೇಳ್ತಾ ಹೋಗ್ತೀನಿ. ಇಮೇಜ್ ಕೂಡ ತಂದಿದ್ದೀನಿ, ಸಾಂದರ್ಭಿಕ ಚಿತ್ರಗಳನ್ನು ಕೂಡ ತೋರಿಸ್ತೀನಿ ನೋಡಿ. ಅದಕ್ಕಿಂತ ಮುಂಚಿತವಾಗಿ ಇದು ವಾಸ್ತುಶಾಸ್ತ್ರದಲ್ಲಿ ಈ ಒಂದು ವಿಶೇಷವಾದಂತಹ ಮಾಹಿತಿಯನ್ನ ನಾವು ತಿಳ್ಕೋಬೇಕು. ಏನಪ್ಪಾ ಅಂದ್ರೆ ವಾಸ್ತುಶಾಸ್ತ್ರ ವಾಸ್ತುಶಾಸ್ತ್ರ ಅಂತ ನಾವೆಲ್ಲ ಕೇಳ್ತಾ ಇರ್ತೀವಿ. ನಾವು ಅದನ್ನ ನೋಡ್ಲಿಕ್ಕಾಗಿ, ಅದರ ಮೇಲೆ ಬೆಳಕು ಚೆಲ್ಲಿಕ್ಕಾಗಿ ವಾಸ್ತುಶಾಸ್ತ್ರ ಯಾರು ಬರೆದಿದ್ದು, ವಾಸ್ತುಶಾಸ್ತ್ರ ಹೇಗೆ ಒಂದು ಉತ್ಪತ್ತಿಯಾಗಿದ್ದು, ಉತ್ಪನ್ನ ಆಗಿದ್ದು, ಅದರ ಉಲ್ಲೇಖ ಎಲ್ಲಿಂದ ಬಂದಿದ್ದು ಅಂತ ನೋಡಕ್ ಹೋದ್ರೆ ವಾಸ್ತುಶಾಸ್ತ್ರದ ಬಗ್ಗೆ ಕೆಲವೊಂದು ನಮಗೆ ತಿಳುವಳಿಕೆ ಸಿಗುತ್ತೆ. ಏನಪ್ಪಾ ಅಂದ್ರೆ ಬ್ರಹ್ಮ, ಸೃಷ್ಟಿಕರ್ತ ಬ್ರಹ್ಮ ತಮ್ಮ ಜ್ಞಾನವನ್ನ ಋಷಿ ಮುನಿಗಳಿಗೆ ವಾಸ್ತು ಬಗ್ಗೆ ಧಾರೆ ಎರೆದ್ರು ಅಂತ ಒಂದು ಉಲ್ಲೇಖ ಹೇಳಲಾಗತ್ತೆ. ಅದೇ ರೀತಿ ವಾಸ್ತುಶಾಸ್ತ್ರ ನೋಡಿ, ಇದರಲ್ಲಿ ಹೇಳ್ತಾರೆ 3000 ವರ್ಷಗಳ ಹಿಂದೆ ವಿಶ್ವಕರ್ಮರು ವಾಸ್ತುಶಾಸ್ತ್ರದ ಮೊದಲ ಗ್ರಂಥವನ್ನ ರಚಿಸಿದರು ಅಂತ ಹೇಳಿ ಒಂದು ಕಡೆ ಉಲ್ಲೇಖ ಆಗತ್ತೆ. ಇನ್ನೊಂದು ಕಡೆ ಒಂದು ತಮಿಳಿನ ಮಾಮುನಿ ಮಾಯನ್ ಎನ್ನುವ ಏನ್ಸಿಯಂಟ್ ಸೇಜ್ ಅಂದರೆ ಪುರಾತನ ಋಷಿಗಳು ಕೂಡ ವಾಸ್ತುಶಾಸ್ತ್ರವನ್ನ ಬರೆದರು ಅಂತ ಕೂಡ ಕೆಲವೊಂದು ಕಡೆ ಉಲ್ಲೇಖ ಸಿಗುತ್ತೆ. ಇನ್ನ ಧರ್ಮ ಗ್ರಂಥಗಳ ಒಂದು ನಂಬಿಕೆಯ ಪ್ರಕಾರ ಧರ್ಮ ಭಗವಾನ್ ಬ್ರಹ್ಮನ ಮಗ, ವಾಸ್ತುದೇವನು ಧರ್ಮನ ಪುತ್ರ, ಅಂಗೀರಸ ಮತ್ತು ವಾಸ್ತುದೇವನಿಗೆ ಜನಿಸಿದ ಮಗನೇ ವಿಶ್ವಕರ್ಮ ಅಂತ ಹೇಳ್ತಾರೆ. ಅದೇ ಸಮಯದಲ್ಲಿ ಸ್ಕಂದ ಪುರಾಣದ ಒಂದು ದಂತಕಥೆಯ ಪ್ರಕಾರ ಧರ್ಮ ಋಷಿಯ 8ನೆಯ ಮಗ ಪ್ರಭಾಸ.
ದೇವಗುರು ಬೃಹಸ್ಪತಿಯ ಸಹೋದರಿ ಭುವನ ಬ್ರಹ್ಮವಾದಿನಿಯನ್ನು ವಿವಾಹ ಆದ. ಭಗವಾನ್ ವಿಶ್ವಕರ್ಮ ಈ ಭುವನ ಬ್ರಹ್ಮವಾದಿನಿಯ ಮಗ ಅಂತ ಹೇಳ್ತಾರೆ. ಮಹಾಭಾರತದಲ್ಲಿ ಆತನ ಜನ್ಮವನ್ನ ಉಲ್ಲೇಖ ಮಾಡಿದ್ದಾರೆ. ವರಹ ಪುರಾಣದ ಪ್ರಕಾರ ಬ್ರಹ್ಮದೇವರು ವಿಶ್ವಕರ್ಮನನ್ನ ಭೂಮಿಯ ಮೇಲೆ ಸೃಷ್ಟಿಸಿದರು ಅನ್ನೋ ಉಲ್ಲೇಖ ಕೂಡ ಸಿಗತ್ತೆ. ವಿಶ್ವಕರ್ಮರು ಈ ಭೂಮಿಯಲ್ಲಿನ ಅರಮನೆಗಳನ್ನ, ಮಹಲುಗಳನ್ನ, ವಾಹನಗಳನ್ನ, ಆಯುಧಗಳನ್ನ ಸೇರಿದಂತೆ ಇನ್ನೂ ಹಲವಾರು ತಾಂತ್ರಿಕ ವಸ್ತುಗಳನ್ನು ನಿರ್ಮಿಸಿದ್ರು ಅನ್ನುವ ಉಲ್ಲೇಖ ಸಿಗುತ್ತೆ ವೇದ ಪುರಾಣಗಳಲ್ಲಿ. ಅವುಗಳಲ್ಲಿ ಹೋಗಿ ಉಲ್ಲೇಖ ನೋಡ್ಕೋಬಹುದು. ವಿಶ್ವಕರ್ಮರು ಇಂದ್ರಪುರಿ ನೋಡಿ, ದ್ವಾರಕಾ, ಹಸ್ತಿನಾಪುರ, ಸ್ವರ್ಗಲೋಕ, ಲಂಕಾ ಇತ್ಯಾದಿಗಳನ್ನ ನಿರ್ಮಿಸಿದರು ಅಂತನೂ ಕೂಡ ಹೇಳ್ತಾರೆ. ಆದ್ದರಿಂದ ಪ್ರತಿ ವರ್ಷ ವಿಶ್ವಕರ್ಮರ ಜನ್ಮ ವಾರ್ಷಿಕೋತ್ಸವ ಏನಿರುತ್ತೆ ಆ ದಿನ ಉಪಕರಣಗಳು, ಯಂತ್ರಗಳು, ಕೈಗಾರಿಕೆಗಳ ಘಟಕಗಳನ್ನ ಪೂಜಿಸಲಾಗತ್ತೆ. ಹಾಗೆ ಜಗನ್ನಾಥದಲ್ಲಿರುವ ಪುರಿ ದೇವಾಲಯ ಏನಿದೆ, ಆಮೇಲೆ ಪುಷ್ಪಕ ವಿಮಾನ ನಿರ್ಮಾಣ, ಎಲ್ಲಾ ದೇವತೆಗಳಿಗೆ ಅರಮನೆಗಳನ್ನ ನಿರ್ಮಾಣ, ಜೊತೆಗೆ ಕರ್ಣಕುಂಡಲಿ, ವಿಷ್ಣುವಿನ ಸುದರ್ಶನ ಚಕ್ರ, ಭಗವಾನ್ ಶಂಕರರ ತ್ರಿಶೂಲ ಇತ್ಯಾದಿಗಳನ್ನ ಈ ಒಂದು ನಿರ್ಮಿಸಿರುವಂತವರು ಪರಮ ಪೂಜ್ಯ ವಿಶ್ವಕರ್ಮರು. ನೋಡಿ, ಎಂತಹ ಒಂದು ಅದ್ಭುತವಾದಂತಹ ಮಾಹಿತಿ ಅಲ್ವಾ ವೀಕ್ಷಕರೇ. ಈ ಒಂದು ಇಷ್ಟು ಪ್ರಬಲ ಶಕ್ತಿಶಾಲಿಯಾದಂತಹ ಒಂದು ದೇವಾನು ದೇವತೆಗಳಿಗೆ ಅರಮನೆ, ಅವರ ಆಯುಧಗಳು, ಅವುಗಳನ್ನ ನಿರ್ಮಾಣ ಮಾಡಿಕೊಟ್ಟಂತಹ ಪರಮ ಪೂಜ್ಯ ಶ್ರೀ ವಿಶ್ವಕರ್ಮರು ಒಂದು ಅವರೇ ಒಂದು ವಾಸ್ತುಶಾಸ್ತ್ರದ ಬಗ್ಗೆ ರಚನೆಯನ್ನ ಮಾಡ್ತಾ ಹೋಗ್ತಾರೆ, ತಿಳುವಳಿಕೆ ಜ್ಞಾನವನ್ನ ಕೊಡ್ತಾ ಹೋಗ್ತಾರೆ ಎಷ್ಟೋ ಸಾವಿರಾರು ವರ್ಷಗಳ ಹಿಂದೆ. ಅದೇ ರೀತಿ ಈ ಒಂದು ವಾಸ್ತುಶಾಸ್ತ್ರದ ಒಂದು ಉಲ್ಲೇಖ ಏನ್ ಹೇಳುತ್ತೆ ಅಂತಂದ್ರೆ, ಇನ್ನೂ ಒಂದು ನೋಡಿ ಮಾಹಿತಿ ಎಷ್ಟು ಚೆನ್ನಾಗಿ ಹೇಳ್ತಾರೆ ಅಂತಂದ್ರೆ, Vastushastra is a scientific approach that considers factors like topography, the sun's effects and the earth magnetic field ಅಂತ ಹೇಳ್ತಾರೆ. ಅಂದ್ರೆ ವಾಸ್ತುಶಾಸ್ತ್ರ ವೈಜ್ಞಾನಿಕ ಶಾಸ್ತ್ರ ಇದು. ಟೋಪೋಗ್ರಫಿ, ಸನ್ಸ್ ಎಫೆಕ್ಟ್ಸ್ ಅಂದ್ರೆ ಸೂರ್ಯನ ಒಂದು ಪರಿಣಾಮ ಮತ್ತು ಅರ್ತ್ಸ್ ಮ್ಯಾಗ್ನೆಟಿಕ್ ಫೀಲ್ಡ್, ಭೂಮಿಯ ಮ್ಯಾಗ್ನೆಟಿಕ್ ಫೀಲ್ಡ್, ಇವೆಲ್ಲವನ್ನ ಒಳಗೊಂಡಂತದ್ದು ಅಂತ ಹೇಳ್ತಾರೆ. ಹಾಗಾಗಿ ಕೆಲವೊಂದು ಮನೆಯಲ್ಲಿ ವಸ್ತುಗಳು ನೋಡಿ, ಈಗ ಉದಾಹರಣೆಗೆ ಅಡುಗೆ ಮನೆ ಆಗ್ನೇಯ ದಿಕ್ಕಿಗೆ ಇರಬೇಕು ಅಂತ ವಾಸ್ತುಶಾಸ್ತ್ರದಲ್ಲಿ ಹೇಳಿದ್ರು. ಈಶಾನ್ಯ ದಿಕ್ಕಿನಲ್ಲಿ ಒಂದು ನೀರು, ಅದೇ ರೀತಿ ವಾಯುವ್ಯ ದಿಕ್ಕು, ನೈಋತ್ಯ ದಿಕ್ಕು, ದಂಪತಿಗಳ ಬೆಡ್ರೂಮ್ ಎಲ್ಲಿರ್ಬೇಕು, ಮನೆಯಲ್ಲಿ ಬೆಡ್ರೂಮ್ ಎಲ್ಲಿರ್ಬೇಕು, ಮಕ್ಕಳ ಸ್ಟಡಿ ರೂಮ್ ಎಲ್ಲಿರ್ಬೇಕು, ನಾವು ಪಾದರಕ್ಷೆಗಳನ್ನ ಎಲ್ಲಿ ಬಿಡಬೇಕು, ತುಳಸಿ ಗಿಡವನ್ನ ಎಲ್ಲಿ ನೆಡಬೇಕು, ಈ ತರ ಸಾಕಷ್ಟು ವಿಚಾರಗಳನ್ನ ಇನ್ನೂ ಹಲವಾರು ಅದರ ಬಗ್ಗೆ ಮಾತಾಡ್ತಾ ಹೋದ್ರೆ ಸಾಕಷ್ಟು ವಿಷಯ ಸಿಗುತ್ತೆ.
ಉಲ್ಲೇಖ ಮಾಡಿದ್ದಾರೆ. ಅದೇ ರೀತಿ ಮನೆಯಲ್ಲಿ ಕೆಲವು ವಸ್ತುಗಳನ್ನ ನಾವು ಹೈಡ್ ಮಾಡಿಡಬೇಕು. ಯಾಕೆ ಅಂದ್ರೆ ವಾಸ್ತು ಪ್ರಕಾರ ಅದರ ಪಾಸಿಟಿವ್ ಎಫೆಕ್ಟ್ ಬೇಕು ಅಂದ್ರೆ ಹೈಡ್ ಮಾಡಿಡಬೇಕು. ಅದನ್ನ ಓಪನ್ ಆಗಿಟ್ರೆ ನೆಗೆಟಿವ್ ವೈಬ್ರೇಷನ್ಸ್ ಬರುತ್ತೆ. ನೆಗೆಟಿವ್ ವೈಬ್ರೇಷನ್ಸ್ ಬಂದ್ರೆ ನಮ್ಮ ದೈನಂದಿನ ಕೆಲಸದ ಮೇಲೆ ಎಫೆಕ್ಟ್ ಬೀಳುತ್ತೆ ಅಂತ ಹೇಳಿದ್ದಾರೆ. ಯಾಕೆ ನೀವು ತಿಳ್ಕೊಂಡ್ರಿ, ಒಂದು ಸೂರ್ಯನ ಒಂದು energy ಇಲ್ಲಿ ಸ್ಪಷ್ಟವಾಗಿ ಉಲ್ಲೇಖ ಮಾಡಿದ್ದಾರೆ. Vastushastra is a scientific approach that consider factors like topography, sun's effects and the earth magnetic field. ಹಾಗಾಗಿ ನಾವೆಲ್ಲ ಭೂಮಿಗೆ ಅಟ್ಯಾಚ್ ಆಗಿರ್ತೀವಿ, ಭೂಮಿಯ ಮೇಲೆ ನಾವು ಮನೆಯನ್ನ ನಿರ್ಮಾಣ ಮಾಡ್ಕೊಂಡಿರ್ತೀವಿ. ಭೂಮಿಯ ಆಯಸ್ಕಾಂತೀಯ ಒಂದು ಮ್ಯಾಗ್ನೆಟಿಕ್ ಫೀಲ್ಡ್, ಇದರ ಎಲ್ಲದರ ಸಮ್ಮಿಳಿತವೇ ವಾಸ್ತುಶಾಸ್ತ್ರ, ಒಂದು ವೈಜ್ಞಾನಿಕ ಶಾಸ್ತ್ರ. ಹಾಗೆ ಇರೋದ್ರಿಂದ ಈ ವಸ್ತುಗಳು ಅವು ಯಾವುವು ಅನ್ನೋದನ್ನ ಹೇಳ್ತೀನಿ. ಕ್ಲಿಯರ್ ಆಯ್ತಲ್ವಾ? ಈಗ ಈ ವಸ್ತುಗಳನ್ನ ನಾವು ಓಪನ್ ಆಗಿಟ್ಟಾಗ ಯಾವ ತೊಂದರೆ ಬರುತ್ತೆ ಅನ್ನೋದನ್ನ ನೋಡೋಣ. ಆ ವಸ್ತುಗಳು ಯಾವುದು ಮೊದಲು ನೋಡ್ಕೊಳ್ಳಿ. ನೋಡಿ ವೀಕ್ಷಕರೇ, ಮೊದಲನೆಯದಾಗಿ ಕೀಲಿ ಕೈ, ಬೀಗದ ಕೈ. ಇಲ್ಲೇನ್ ನೀವು ನೋಡ್ತಾ ಇದ್ದೀರಿ ಸಾಂದರ್ಭಿಕ ಚಿತ್ರ, ಮನೆಯ ಮೇನ್ ಡೋರಿನ ಬೀಗದ ಕೈ. ಅದೇ ರೀತಿ ನೀವು ಹಣ ಇಡುವಂತಹ, ನೋಡಿ ಇಲ್ಲಿ ತಿಜೋರಿಯ ಸಾಂದರ್ಭಿಕ ಚಿತ್ರ ತೋರಿಸ್ತಾ ಇದ್ದೀನಿ. ಹಣ ಇಡುವಂತಹ ತಿಜೋರಿಯ ಬೀಗದ ಕೈ, ನಿಮ್ಮ ಒಂದು ಅಂಗಡಿಯ ಬೀಗದ ಕೈ ಇರ್ಬೋದು, ಫ್ಯಾಕ್ಟರಿಯ ಬೀಗದ ಕೈ ಇರ್ಬೋದು. ಇವೆಲ್ಲ ಬೀಗದ ಕೈಗಳನ್ನ ನಾವು ಬೇರೆಯವರ ಕಣ್ಣಿಗೆ ಕಾಣದಂತೆ ಮನೆಯಲ್ಲಿ ಇಟ್ಟರೆ ಏನಾಗುತ್ತೆ ಅಂತಂದ್ರೆ ಅವೆಲ್ಲ ನಮಗೆ ಸಂಪತ್ತಿದ್ದ ಹಾಗೆ. ಯಾಕೆ ಅದು ಸಂಪತ್ತು ಇದ್ದ ಹಾಗೆ ಧಾರ್ಮಿಕ ನಂಬಿಕೆಗಳ ಪ್ರಕಾರ ಅಂತಂದ್ರೆ, ನೋಡಿ ಆ ಕೀ ಬೀಗದ ಕೈ ಏನು ಹೇಳ್ತೀರಾ ನೀವು, ಕೀಯನ್ನ ಒಂದು ಲಾಕಿಗೆ ಹಾಕಿ ಓಪನ್ ಮಾಡಿದಾಗ ಬಾಗಿಲು ಓಪನ್ ಆಗುತ್ತೆ. ಅದರ ಅರ್ಥ, ಈಗ ನಾವು ಮನೆಯ ಬೀಗದ ಕೈಯನ್ನ ಮರ್ತ್ ಬಿಟ್ಟಿದೀವಿ, ಕಳ್ಕೊಂಡಿವಿ ಅಂತಂದ್ರೆ ನಾವು ಕ್ಷಣಕಾಲ ಒಂದ್ ಸ್ವಲ್ಪ ಅವಕ್ಕಾಗ್ತೀವಿ, ಶಾಕ್ ಆಗ್ತೀವಿ. ಮನೆಯ ಒಳಗಡೆ ಹೋಗಕ್ಕಾಗತ್ತಾ? ಆಗಲ್ಲ. ಆಗ ಬೇರೆ ಆಲ್ಟರ್ನೇಟಿವ್ ಮಾಡಿ ಅದನ್ನ ಕಟ್ ಮಾಡಿ ತುಂಡರಿಸಿ ಒಳಗಡೆ ಹೋಗಿ ಇದೆಲ್ಲ ಸಂಕಷ್ಟಗಳು ಬರುತ್ತೆ. ಹಾಗೆ ಬೀಗದ ಕೈ ಏನಿರುತ್ತೆ ಅದು ಅದೃಷ್ಟದ ಬಾಗಲನ್ನ ಓಪನ್ ಮಾಡುವ ಒಂದು ಸಂಕೇತ. ಹಣ ಇಡುವಂತ ತಿಜೋರಿ, ಹಣ ಇಡುವಂತ ತಿಜೋರಿ ಇರಬಹುದು, ನಮ್ಮ ಮನೆಯ ಮೇನ್ ಡೋರ್ ಇರ್ಬೋದು, ಎಲ್ಲವೂ ಕೂಡ ಈ ಬೀಗದ ಕೈ ಏನಿದೆ ಅದು ಅದೃಷ್ಟವನ್ನ ತರುವಂತಹ ಒಂದು ಸಂಕೇತ. ಹಾಗಾಗಿ ಆ ಅದೃಷ್ಟವನ್ನ ತರುವಂತಹ ಆ ಬೀಗದ ಕೈಯನ್ನ ನಾವು ಎಲ್ಲರ ಕಣ್ಣಿಗೆ ಕಾಣುವ ರೀತಿ ಇಟ್ಟರೆ ಅದೇನಾಗುತ್ತೆ ಅಂತಂದ್ರೆ ಅದರ ಮೇಲೆ ದೃಷ್ಟಿ ಹೋಗುತ್ತೆ. ಆ ದೃಷ್ಟಿ ಹೋದಾಗ ನೆಗೆಟಿವ್ ವೈಬ್ರೇಷನ್ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ಮನೆಯ ಸದಸ್ಯರು ನೋಡಿದ್ರೆ ನೋಡ್ಕೊಳ್ಳಿ, ಪರವಾಗಿಲ್ಲ. ಆದ್ರೆ ಈ ಬೀಗದ ಕೈಯನ್ನ ಬಚ್ಚಿಡಿ, ಯಾರ ಕಣ್ಣಿಗೂ ಕಾಣದ ರೀತಿ ಬಚ್ಚಿಡಿ. ಆದ್ರೆ ಅದನ್ನ ಎಲ್ಲಿ ಇಟ್ಟಿದ್ದೀರಿ ಅನ್ನೋದು ನಿಮ್ಮ ಮನೆಯ ಸದಸ್ಯರಿಗೆ ತಿಳಿದಿರ್ಲಿ, ಗೊತ್ತಿರಲಿ.
ಎಲ್ಲಿ ಈ ಬೀಗದ ಕೈಯನ್ನ ಇಡಬಾರ್ದು? ಅಡುಗೆ ಮನೆಯಲ್ಲಿ ಬೀಗದ ಕೈಯನ್ನ ಇಡಬಾರ್ದು, ಬೆಡ್ರೂಮ್ ಅಲ್ಲಿ ಬೀಗದ ಕೈಯನ್ನ ಇಡಬಾರ್ದು. ಹಾಲಿನಲ್ಲಿ ಇಟ್ಕೊಳ್ಳಿ, ಆದರೆ ಅದನ್ನ ಡ್ರಾಯರಲ್ಲೋ ಎಲ್ಲೋ ಬಚ್ಚಿಟ್ಕೊಳ್ಳಿ. ಬೀಗದ ಕೈಯನ್ನ ಇಡೋದಕ್ಕೆ ಪ್ರಶಸ್ತವಾದ ದಿಕ್ಕುಗಳು ಉತ್ತರ ಮತ್ತು ಪಶ್ಚಿಮ ಮನೆಯ ದಿಕ್ಕುಗಳು. ಅದನ್ನ ಬಚ್ಚಿಡಿ, ಡ್ರಾಯರಲ್ಲೋ ಕಬೋರ್ಡಲ್ಲೋ ಎಲ್ಲೋ ಇಟ್ಟಿರಿ, ಆದ್ರೆ ಮನೆಯ ಸದಸ್ಯರಿಗೆ ಗೊತ್ತಿರಲಿ. ಒಂದು ಬೀಗದ ಕೈ. ಇನ್ನ ಎರಡನೇದೇನಪ್ಪಾ ಅಂದ್ರೆ, ಈ ವಸ್ತು ಕೂಡ ಮನೆಯಲ್ಲಿ ಎಲ್ಲೆಂದರಲ್ಲಿ ಇಡಬಾರ್ದು. ಹಣ ನೋಡಿ, ಕರೆನ್ಸಿ ನೋಟ್ ಮತ್ತು ನಾಣ್ಯಗಳ ಸಾಂದರ್ಭಿಕ ಚಿತ್ರ ತೋರಿಸ್ತಾ ಇದ್ದೀನಿ ನಿಮಗೆ. ಇವುಗಳು ಕೂಡ ಎಲ್ಲೆಂದರಲ್ಲಿ, ಹಾಲಲ್ಲಿ ನಾವು ಏನೋ ಅಂಗಡಿಗೆ ಹೋಗಿ ಬಂದ್ವಿ, ಒಂದು 10 20 100 ರೂಪಾಯಿ ಚೇಂಜು ಅಲ್ಲೇ ಇಟ್ಬಿಟ್ವಿ. ಬೆಡ್ರೂಮ್ನಲ್ಲಿ ಮಿರರ್ ಮುಂದೆ 10 20 ರೂಪಾಯಿ ನಾಣ್ಯಗಳನ್ನು ಅಲ್ಲಿ ಇಟ್ಬಿಟ್ವಿ. ಅಡುಗೆ ಮನೆ ಶೆಲ್ಫ್ ಮೇಲೆ ಅಲ್ಲೋ 10 20 30 ರೂಪಾಯಿ ಇಟ್ಬಿಟ್ವಿ. ಈ ರೀತಿಯಾಗಿ ಹಣ ಅನ್ನೋದೇನಿದೆ, it is energy, ಅದು ಒಂದು ಶಕ್ತಿ. ಆ ಶಕ್ತಿಯನ್ನ ನೋಡಿ, ಮನೆಯ ಬಂಗಾರದ ಆಭರಣಗಳು ಮತ್ತು ಹಣ, ಅವುಗಳನ್ನ ನಾವು ಯಾವಾಗಲೂ ಓಪನ್ ಆಗಿಡೋದಿಲ್ಲ. ಎಲ್ಲರ ಮನೆಯಲ್ಲೂ ಅಷ್ಟೇನೆ. ಅವುಗಳನ್ನ ಭದ್ರವಾಗಿ ಯಾರ ಕಣ್ಣಿಗೆ ಬೀಳದಂತೆ ಸೇಫ್ ಲಾಕರಲ್ಲಿ, ತಿಜೋರಿಯಲ್ಲಿ, ಬೀರುವಿನಲ್ಲಿ, ಕಪಾಟಿನಲ್ಲಿ ಭದ್ರವಾಗಿಟ್ಟಿರ್ತಾರೆ ಅಲ್ವಾ? ಹಾಗಾಗಿ ಆ ಒಂದು energy ಇದೆ, ಶಕ್ತಿ ಇದೆ. ನಾವು ಲಕ್ಷ್ಮಿ ಅಂತ ಹೇಳ್ತೀವಿ. ಧರ್ಮಶಾಸ್ತ್ರಗಳು, ಸನಾತನ ಧರ್ಮ, ನಂಬಿಕೆ, ನಮ್ಮ ಒಂದು ಹೆಮ್ಮೆ, ಮಾತೆ ಮಹಾಲಕ್ಷ್ಮಿ, ಶ್ರೀಮನ್ನಾರಾಯಣರ ಆಶೀರ್ವಾದ. ಆ ಒಂದು ಹಣ ಏನಿದೆ, ಹಣಕಾಸು ಓಪನ್ ಆಗಿ ನಾವು ಇಡಬಾರ್ದು. ಇಲ್ಲಷ್ಟಿಟ್ವಿ ಅಲ್ಲಷ್ಟಿಟ್ವಿ, ಅದೇನಾಗುತ್ತೆ, energy ಡಿವೈಡ್ ಆಗುತ್ತೆ. ಹೊರಗಡೆಯಿಂದ ಬಂದವ್ರ ಕಣ್ಣಿಗೆ ಹಣಕಾಸು, ನಿಮ್ಮ ಮನೆಯ ಹಣಕಾಸು ಏನಾದರೂ ಕಂಡ್ರೆ ಅದರ ಮೇಲೆ ಕಣ್ಣು ದೃಷ್ಟಿ ತಾಗತ್ತೆ. ನಿಮಗೆ ಬರುವಂತಹ ಹಣಕಾಸಿನ ಫ್ಲೋ ಏನಿದೆ ಅದಕ್ಕೆ ಅಡೆತಡೆ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ಹಣಕಾಸಿರಬಹುದು, ಬೀಗದ ಕೈ ಇರಬಹುದು, ಇವುಗಳನ್ನ ನಿಮ್ಮ ಮನೆಯ ಸದಸ್ಯರಿಗೆ ಬಿಟ್ಟು ಬೇರೆ ಯಾರಿಗೂ ಕಾಣದ ರೀತಿಯಲ್ಲಿ ಗುಪ್ತವಾಗಿ ಬಚ್ಚಿಡುವುದು ಲೇಸು, ಒಳ್ಳೆಯದು. ಅದೇ ರೀತಿ ಇನ್ನು ಕೊನೆಯದಾಗಿ ಏನಪ್ಪಾ ಅಂತಂದ್ರೆ ಪೊರಕೆ. ಪೊರಕೆಯನ್ನ ಕೂಡ ನಮ್ಮ ಧರ್ಮಶಾಸ್ತ್ರದಲ್ಲಿ ಮಾತೆ ಮಹಾಲಕ್ಷ್ಮಿಗೆ ಅತ್ಯಂತ ಪ್ರಿಯವಾದದ್ದು. ಪೊರಕೆಗೆ ಕಾಲ್ ತಾಗಿಸ್ಬಾರ್ದು. ಪೊರಕೆಗೆ ಸಂಬಂಧಿಸಿದಂತೆ ಸಾಕಷ್ಟು ವಿಡಿಯೋಗಳನ್ನ ನಾನು ಮಾಡಿದ್ದೀನಿ ನೋಡಿ ಲೈವ್ ಅಲ್ಲಿ. ಈ ಪೊರಕೆಯನ್ನ ಕೂಡ ಹೊರಗಡೆಯಿಂದ ಬಂದ ವ್ಯಕ್ತಿಗಳಿಗೆ ಕಾಣಿಸಬಾರ್ದು ಅಂತ ಹೇಳ್ತಾರೆ, ಬಚ್ಚಿಡಬೇಕು. ಇದು ಕೂಡ, ಇದ್ರ ಮೇಲೆ ಕೂಡ ದೃಷ್ಟಿ ಹೊರಗಡೆಯವ್ರದ್ದು ಬಿದ್ರೆ ಮನೆಯ ಸಂಪತ್ತಿನ ಮೇಲೆ ದೃಷ್ಟಿ ಬಿದ್ದ ಹಾಗೆ. ಹಾಗಾಗಿ ನಾನು ಹೇಳಿದಂತ ವಸ್ತುಗಳನ್ನ ಸಾಧ್ಯವಾದಷ್ಟು ಅಂತಲ್ಲ, ಪೂರ್ತಿಯಾಗಿ ಹೈಡ್ ಮಾಡಿ ಬಚ್ಚಿಡಿ. ಈ ಪೊರಕೆಯನ್ನು ಎಲ್ಲಿಡಬೇಕು, ಯಾವ ದಿವಸ ತರಬೇಕು, ಯಾವ ದಿವಸ ಬಿಸಾಕ್ಬೇಕು, ಸಾಕಷ್ಟು ವಿಡಿಯೋ ಮಾಡಿದ್ದೀನಿ ಇದ್ರ ಮೇಲೆ.
ಸೈಂಟಿಫಿಕ್ ಆಗಿ ಧರ್ಮಶಾಸ್ತ್ರಗಳ ಪ್ರಕಾರ ಎಲ್ಲ ವಿವರಣೆಯನ್ನು ಕೊಟ್ಟಿದ್ದೀನಿ. ಯಾಕೆ ಒಂದು ವಾಸ್ತು ಬ್ಯಾಲೆನ್ಸ್ ಆಗಿರಬೇಕು, ಇಂಬ್ಯಾಲೆನ್ಸ್ ಆದಾಗ ನಮ್ಮ ದೈನಂದಿನ ಜೀವನದಲ್ಲಿ ವ್ಯತ್ಯಾಸಗಳಾಗಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗೆ ಕೆಲವೊಂದು ವಸ್ತುಗಳು ಎಲ್ಲಿರ್ಬೇಕು ಅಲ್ಲಿರಬೇಕು. ನೀರು ವಾಸ್ತು ಪ್ರಕಾರ ಯಾವ ದಿಕ್ಕಲ್ಲಿರಬೇಕು ಅದೇ ದಿಕ್ಕಲ್ಲಿದ್ರೆ ಚಂದ. ಅಗ್ನಿ ಯಾವ ದಿಕ್ಕಲ್ಲಿರಬೇಕು ಅದೇ ದಿಕ್ಕಲ್ಲೇ ಇದ್ರೆ ಚಂದ. ನೀರು ಇರುವಂತಹ ದಿಕ್ಕಿನಲ್ಲಿ ಅಗ್ನಿ ಇಡೋದು, ಅಗ್ನಿ ಇಡುವ ದಿಕ್ಕಿನಲ್ಲಿ ನೀರು ಇಡೋದಿಟ್ರೆ ಇಂಬ್ಯಾಲೆನ್ಸ್ ಆಗುತ್ತೆ. ತಾತ್ಪರ್ಯ ಅಷ್ಟೇ. ಈಗ ವೀಕ್ಷಕರೇ, ನೀವು ಸುಮಾರು ದಿನಗಳಿಂದ ಕಾಯ್ತಾ ಇದ್ರಿ. 2 ತಿಂಗಳಿನ ಗಿವ್ ಅವೇ ಪ್ರೈಸ್ ವಿನ್ನರ್ಗಳನ್ನ ಘೋಷಣೆ ಮಾಡುವಂತಹ ಸಮಯ. ನವೆಂಬರ್ ಮತ್ತು ಡಿಸೆಂಬರ್ ತಿಂಗಳಿನ ಮೊಬೈಲ್ ಗಿವ್ ಅವೇ ಪ್ರೈಸ್ ವಿನ್ನರ್ಗಳನ್ನ ಘೋಷಣೆ ಮಾಡ್ತೀವಿ. ಅದೇ ರೀತಿ ನಾವು 20 ಜನ ಅತ್ಯಂತ ಬೆಲೆ ಬಾಳುವಂತಹ ಲಕ್ಷ್ಮೀ ಆಕರ್ಷಣೆ ಬೇರು ವಿನ್ನರ್ನ ಈ ಕ್ಷಣ ನಾನು ಘೋಷಣೆ ಮಾಡ್ತೀನಿ. ಇದನ್ನ, ಈ ಲಿಸ್ಟ್ ಅನ್ನ ನಾನು ಒಂದು ವಾರ ಸತತವಾಗಿ ನಿಮ್ಮ ಮುಂದೆ ಘೋಷಣೆ ಮಾಡ್ತಾನೆ ಹೋಗ್ತೀನಿ. ಕೆಲವೊಬ್ರು ಮಿಸ್ ಮಾಡ್ಕೊಂಡಿರ್ಬೋದು. ಈ ಬಹುಮಾನ ಕಲೆಕ್ಟ್ ಮಾಡ್ಕೊಳ್ಳೋದಕ್ಕೆ ಒಂದು ನಂಬರ್ ಕೊಡ್ತೀನಿ, ವಾಟ್ಸಪ್ ನಂಬರ್. ಬಹುಮಾನ ವಿಜೇತರು ಮಾತ್ರ ಆ ವಾಟ್ಸಪ್ ನಂಬರಿಗೆ ಕರೆ ಮಾಡಬೇಡಿ, ದಯಮಾಡಿ ವಾಟ್ಸಪ್ ಮೆಸೇಜ್ ಮಾಡಿ. ಈ ತರ ಗುರುಗಳು ನಮ್ಮ ಹೆಸರನ್ನ ಅನೌನ್ಸ್ ಮಾಡಿದ್ದಾರೆ ಅಂತ ಹೇಳಿ ಅವರಿಗೆ ಮೆಸೇಜ್ ಮಾಡಿ ನಿಮ್ಮ ಮನೆಯ ವಿಳಾಸವನ್ನ ಕಳಿಸ್ಕೊಡಿ. ಬಹುಮಾನವನ್ನ ನಿಮ್ಮ ಮನೆಗೆ ಕೊರಿಯರ್ ಮುಖಾಂತರ ತಲುಪಿಸ್ತೀವಿ. ಒಬ್ರು ಮೆಸೇಜ್ ಮಾಡಿದ್ರಿ, ಇಬ್ರು ಮೆಸೇಜ್ ಮಾಡಿದ್ರಿ, ತಕ್ಷಣ ಬಹುಮಾನ ಕಳ್ಸೋದಕ್ಕೆ ಕಷ್ಟ ಆಗತ್ತೆ ನಮಗೆ. ಯಾಕೆಂದ್ರೆ ಎಲ್ಲಾ 20 ಜನರು ಮೆಸೇಜ್ ಮಾಡಿದ ಮೇಲೆ ಒಂದೇ ದಿವಸ ಒಟ್ಟಿಗೆ ಕೊರಿಯರ್ ಮಾಡ್ತೀವಿ. ಈ ಹಂತದಲ್ಲಿ 2 ದಿವಸ, 4 ದಿವಸ, 8 ದಿವಸ, 10 ದಿವಸ ಬಹುಮಾನ ಬರೋದಕ್ಕೆ ಲೇಟ್ ಆಗ್ಬೋದು. ಹತಾಶರಾಗಬೇಡಿ, ಬೇಸರ ಪಟ್ಕೋಬೇಡಿ, ಎಲ್ಲರಿಗೂ ಬಹುಮಾನ ತಲುಪುತ್ತೆ. ತಲುಪಿದ ಮೇಲೆ ನಿಮಗೆ ಅದ್ರ ಕೊರಿಯರ್ ರಿಸೀಟ್ ಸಹಿತ ನಿಮ್ಮ ವಾಟ್ಸಪ್ ನಂಬರ್ಗೆ ನಮ್ಮ ತಂಡದವರು ಕಳಿಸ್ಕೊಡ್ತಾರೆ. ಆ ಭರವಸೆ ನನ್ನ ಕಡೆಯಿಂದ ನಿಮ್ಗೆ ಬರುತ್ತೆ. ಈಗ ಮೊಬೈಲ್ ವಿನ್ನರ್ ಹೆಸರುಗಳನ್ನ ಘೋಷಣೆ ಮಾಡ್ತೀನಿ. ಮೊದಲನೆಯ ಮೊಬೈಲ್ ವಿನ್ನರ್ ನವೆಂಬರ್ ತಿಂಗಳಿನ ಮೊಬೈಲ್ ವಿನ್ನರ್ ಸವಿತಾ ಗೋಕಾಕ್ ಅವರು. ಸವಿತಾ ಗೋಕಾಕ್ 1752. ಶುಭಾಶಯಗಳು ಸವಿತಾ ಗೋಕಾಕ್ ಅವರೇ. ಮೊಬೈಲ್ ವಿನ್ನರ್ ನಿಮಗೆ ಈ ಸ್ಟುಡಿಯೋಗೆ ಬಂದು ನೀವು ಮೊಬೈಲನ್ನು ರಿಸೀವ್ ಮಾಡ್ಕೋಬೇಕಾಗತ್ತೆ. ಯಾಕೆಂದ್ರೆ ಕೊರಿಯರ್ ಮುಖಾಂತರ ನಾವು ಮೊಬೈಲನ್ನು ಕಳಿಸೋದಿಲ್ಲ. ನಮ್ಮನ್ನ ಭೇಟಿಯಾಗುವಂತಹ ಸದಾವಕಾಶ ಕೂಡ ನಿಮಗೆ ಸಿಗುತ್ತೆ. ನಮ್ಮ ಜೊತೆಗೆ ಮಾತನಾಡುವಂತಹ ಒಂದು ಸುಸಂದರ್ಭ ಕೂಡ ಸಿಗುತ್ತೆ. ಬಂದು ಸ್ಟುಡಿಯೋದಲ್ಲಿ ರಿಸೀವ್ ಮಾಡ್ಕೊಳ್ಳಿ. ಎರಡನೆಯದ್ದು ಮೊಬೈಲ್ ವಿನ್ನರ್, ಡಿಸೆಂಬರ್ ತಿಂಗಳಿನ mobile winner Soujanya Souju. Congratulations Soujanya Souju ಅವರೇ, ನೀವು ಕೂಡ ನಿಮ್ಮ ಒಂದು ಅದ್ಭುತವಾದಂತಹ ಮೊಬೈಲ್ ಅನ್ನ ಕಲೆಕ್ಟ್ ಮಾಡ್ಕೊಳ್ಳೋದಕ್ಕೆ ನಮ್ಮ ಸ್ಟುಡಿಯೋಗೆ ಬಂದು ನೇರ ಪ್ರಸಾರದಲ್ಲಿ ಕಲೆಕ್ಟ್ ಮಾಡ್ಕೊಳ್ಳಿ. ಶುಭಾಶಯಗಳು. ಇನ್ನ ನಾನು ಹೇಳಿದ್ದೆ ಎರಡೇ ಮೊಬೈಲ್ ಕೊಡ್ತೀವಿ, ಎರಡೇ ಮೊಬೈಲ್ ಕೊಡ್ತೀವಿ ಅಂತ. ಆದ್ರೆ ನಾವು ಇನ್ನೂ ಒಂದು ಮೊಬೈಲ್ ಅನ್ನ ಗಿಫ್ಟ್ ಮುಖಾಂತರ ಕೊಡ್ತಾ ಇದ್ದೀವಿ. ಅದು ಯಾರಿಗೆ ಹೋಗುತ್ತೆ ಅಂತಂದ್ರೆ ಫಕೀರಯ್ಯ ಹಿರೇಮಠ ಅವರಿಗೆ ಮೊಬೈಲ್ ಫೋನ್ ಗಿಫ್ಟ್ ಮುಖಾಂತರ ಹೋಗಿದೆ. 3 ಮೊಬೈಲ್ ಫೋನ್, 2 ಅಂತ ಹೇಳಿದ್ವಿ, 3 ಮೊಬೈಲ್ ಫೋನ್ ಅನ್ನ ಘೋಷಣೆ ಮಾಡಿದ್ದೀವಿ ನವೆಂಬರ್ ಡಿಸೆಂಬರ್ ತಿಂಗಳಿಗೆ. ಇನ್ನ ತುಂಬಾ ಹಾರ್ದಿಕ ಶುಭಾಶಯಗಳು ಫಕೀರಯ್ಯ ಹಿರೇಮಠ ಅವರೇ. ನೀವು ಕೂಡ ಬಂದು ನಮ್ಮ ಸ್ಟುಡಿಯೋಗೆ ಬಂದು ಮೊಬೈಲ್ ಅನ್ನ ಕಲೆಕ್ಟ್ ಮಾಡ್ಕೋಬಹುದು. ಗದಗಿನ ನಿವಾಸಿಗಳು ಇವರು ಫಕೀರಯ್ಯ ಹಿರೇಮಠ ಅಂತ ಹೇಳಿ ಬಂದು ನೀವು ಸ್ವೀಕಾರ ಮಾಡ್ಕೋಬಹುದು. ಇನ್ನ 20 ಜನ ಬೇರಿನ ವಿನ್ನರ್ ಹೆಸರುಗಳನ್ನ ನಾನು ಹೇಳ್ತಾ ಇದ್ದೀನಿ. ಇವರಿಗೆ ಬೇರು ಅಂದ್ರೆ ಲಕ್ಷ್ಮಿ ಆಕರ್ಷಣೆಯ ಬೇರು, ಬೇರು ಅಂದ್ರೆ ಲಕ್ಷ್ಮಿ ಆಕರ್ಷಣೆಯ ಬೇರನ್ನ ಗೆದ್ದಂತ ವೀಕ್ಷಕರು ನಿಮಗೆ ಕೊರಿಯರ್ ಮುಖಾಂತರ ಬಹುಮಾನ ಹೋಗುತ್ತೆ. ಮೊಬೈಲ್ ಫೋನ್ ಗೆದ್ದಂತ ವೀಕ್ಷಕರು 3 ಜನ ಮಾತ್ರ ಸ್ಟುಡಿಯೋಗೆ ಬಂದು ಬಹುಮಾನ ಸ್ವೀಕಾರ ಮಾಡ್ತಾರೆ. ಇನ್ನು ಲಕ್ಷ್ಮಿ ಆಕರ್ಷಣೆಯ ಬೇರು ಗೆದ್ದಂತ ವಿನ್ನರ್ಗಳು ನೀವು ವಾಟ್ಸಪ್ ಅಲ್ಲಿ ನಿಮ್ಮ ಹೆಸರು, ಮನೆಯ ವಿಳಾಸ ಎಲ್ಲವನ್ನ ನಾನು ಮುಂದೆ ನಂಬರ್ ಕೊಡ್ತೀನಿ, ಅದಕ್ಕೆ ಕಳಿಸ್ಕೊಡಿ, ನಿಮಗೆ ಕೊರಿಯರಲ್ಲೇ ಬಹುಮಾನ ಕಳಿಸ್ಕೊಡ್ತೀವಿ. ಆ 20 ಜನ ಹೆಸರನ್ನ ನಾನೀಗ ಒನ್ ಬೈ ಒನ್ ಅನೌನ್ಸ್ ಮಾಡ್ತಾ ಹೋಗ್ತೀನಿ. ಲಕ್ಷ್ಮಿ ಆಕರ್ಷಣೆಯ ಬೇರನ್ನ ಗೆದ್ದಂತಹ ಮೊದಲನೇ ವೀಕ್ಷಕರು ಜ್ಯೋತಿ ಕಾಮತ್, ಎರಡನೆಯ ವೀಕ್ಷಕರು ಲಯ ನಿಹಾಲ್, ಮೂರನೆಯ ವೀಕ್ಷಕರು ನಾಗರಾಜ್ ನಾಯಕ್, ನಾಲ್ಕನೆಯ ವೀಕ್ಷಕರು ಚಂದ್ರಕಾಂತ್ ಹಿರೇಮಠ್, ಐದನೆಯ ವೀಕ್ಷಕರು ಶಿಲ್ಪಾ ಪಾಟೀಲ್ 8836, ಆರನೆಯ ವೀಕ್ಷಕರು ವಾಸಂತಿ HG Vasu 9369, ಏಳನೆಯ ವೀಕ್ಷಕರು ರೂಪಾ ಚಿದಾನಂದ 661, ಎಂಟನೆಯ ವೀಕ್ಷಕರು ಸುಮಾ T 8087, ಒಂಬತ್ತನೆಯ ವೀಕ್ಷಕರು ಸುವರ್ಣ ಬಿರಾದಾರ್ 1549, ಹತ್ತನೆಯ ವೀಕ್ಷಕರು ಅಶ್ವಿನಿ ಕುಮಾರ್ 8446, ಹನ್ನೊಂದನೆಯ ವೀಕ್ಷಕರು ರವಿ ಜವಳಗಿ 3003, ಹನ್ನೆರಡನೆಯ ವೀಕ್ಷಕರು ಮೈಥಿಲಿ ಅನಿಲ್, 13ನೆಯ ವೀಕ್ಷಕರು ರೋಹಿತ್ BR, 14ನೆಯ ವೀಕ್ಷಕರು ಶಂಕರ್ MV, 15ನೆಯ ವೀಕ್ಷಕರು ವಿದ್ಯಾ, ಇವರ ಸರ್ನೇಮ್ ನನಗೊಂಚೂರು ಗೊತ್ತಾಗ್ತಾ ಇಲ್ಲ, ಅದನ್ನ ಇಂಗ್ಲಿಷ್ ಅಲ್ಲಿದೆ ಓದ್ತೀನಿ. ವಿದ್ಯಾ TIPPAI ಅಂತ ಇದೆ. 16ನೆಯ ವೀಕ್ಷಕರು ಮಾಲಾ ಸುಬ್ಬು, 17ನೆಯ ವೀಕ್ಷಕರು ಸುನೀತಾ ಸುನಿ QF9WP, 18ನೆಯ ವೀಕ್ಷಕರು ಸತೀಶ್ ಎಸ್ ಪೂಜಾರ್, 19ನೆಯ ವೀಕ್ಷಕರು ಬಸವರಾಜ್ ರಾಜ್ ZR8YV, 20ನೆಯ ವೀಕ್ಷಕರು ಪ್ರೇಮಲೀಲಾ ಪೂಜಾರಿ 3913.
ಸೊ ಹಾರ್ದಿಕ ಶುಭಾಶಯಗಳು, ಕಾಂಗ್ರ್ಯಾಚುಲೇಷನ್ಸ್. 3 ಜನ ವೀಕ್ಷಕರು ಮೊಬೈಲ್ ಫೋನ್ ಗೆದ್ದಿದ್ದೀರಿ. ಇನ್ನ 20 ಜನ ವೀಕ್ಷಕರು ಅತಿ ಬೆಲೆ ಬಾಳುವಂತ ಲಕ್ಷ್ಮೀ ಆಕರ್ಷಣೆಯ ಬೇರನ್ನ ಗೆದ್ದಿದ್ದೀರಿ. ಲಕ್ಷ್ಮೀ ಆಕರ್ಷಣೆಯ ಬೇರನ್ನ ಗೆದ್ದಂತ ವೀಕ್ಷಕರಿಗೆ ನಾನು ಈಗ ನಂಬರ್ ಡಿಸ್ಪ್ಲೇ ಮಾಡ್ತಾ ಇದ್ದೀನಿ, ಇದನ್ನ ನೋಟ್ ಮಾಡ್ಕೊಳ್ಳಿ ವೀಕ್ಷಕರೇ. ಬಹುಮಾನ ವಿಜೇತರು ಮಾತ್ರ, ಇನ್ಕ್ಲೂಡಿಂಗ್ ಮೊಬೈಲ್ ಫೋನ್ ಅನ್ನ ಗೆದ್ದಂತವರು ಮತ್ತು ಲಕ್ಷ್ಮೀ ಆಕರ್ಷಣೆಯ ಗೆದ್ದಂತ ವೀಕ್ಷಕರು ಮಾತ್ರ ನಿಮ್ಮ ವಿಳಾಸವನ್ನ ಈ ವಾಟ್ಸಪ್ ನಂಬರಿಗೆ ಮೆಸೇಜ್ ಮಾಡಿ. ಫೋನ್ ಕರೆ ಮಾಡೋದು ಬೇಡ. ನಾವು ಬಹುಮಾನ ಗೆದ್ದಿದ್ದೀವಿ, ಗುರುಗಳು ನಮ್ಮ ಹೆಸರನ್ನ ಅನೌನ್ಸ್ ಮಾಡಿದ್ದಾರೆ ಅಂತ ಹೇಳಿ ಅವುಗಳನ್ನು ನಾವು ಅಥೆಂಟಿಕ್ ಮಾಡಿ, ಅಥರೈಸ್ಡ್ ಮಾಡಿ ನಿಮಗೆ ಮೊಬೈಲ್ ಫೋನ್ ಗೆದ್ದವರಿಗೆ ನಾವು ಸ್ಟುಡಿಯೋ ಕರೆಸಿ ಬಹುಮಾನ ಕೊಡ್ತೀವಿ. ಇನ್ನು ಲಕ್ಷ್ಮೀ ಆಕರ್ಷಣೆಯ ಬೇರನ್ನ ಗೆದ್ದವರಿಗೆ ನಾವು ಕೊರಿಯರ್ ಮುಖಾಂತರ ಬಹುಮಾನಗಳನ್ನ ನಿಮ್ಮ ಮನೆಯ ವಿಳಾಸಕ್ಕೆ, ನಿಮ್ಮ ಮನೆ ಬಾಗಿಲಿಗೆ ಕಳಿಸ್ಕೊಡ್ತೀವಿ. ಬಹುಮಾನ ಗೆದ್ದವರು ಮಾತ್ರ ಈ ವಾಟ್ಸಪ್ ನಂಬರಿಗೆ ನಿಮ್ಮ ಮನೆಯ ವಿಳಾಸಗಳನ್ನ ಕಳಿಸ್ಕೊಡಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಮತ್ತೆ ನಾಳೆ ಸಂಜೆ ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಮನೆಯಲ್ಲೇ ಸಿಗುವಂತಹ ಸರಳ ಸುಲಭ ವಸ್ತುಗಳನ್ನು ಇಟ್ಕೊಂಡು ಜೀವನದಲ್ಲಿ ಹೇಗೆ ಗೆಲ್ಬಹುದು ಅನ್ನೋದನ್ನ ಪ್ರತಿದಿನ ತೋರಿಸ್ಕೊಡ್ತೀನಿ. ಎಷ್ಟೋ ಜನ, ಲಕ್ಷಾಂತರ ಜನ ನಮ್ಮ ಕಾರ್ಯಕ್ರಮದಿಂದ ಒಳಿತನ್ನ ಕಂಡಿದ್ದಾರೆ, ಜೀವನದಲ್ಲಿ ನಗುವನ್ನ ಕಂಡಿದ್ದಾರೆ. ಕಣ್ಣೀರನ್ನು ಒರೆಸುವಂತಹ ಕೆಲಸ ನಮ್ಮ ವಾಹಿನಿಯಿಂದ ಆಗಿದೆ. ಸಾಲಗಳನ್ನು ತೀರಿಸ್ಕೊಂಡಿದ್ದಾರೆ, ವಾಹನಗಳನ್ನು ಕೊಂಡ್ಕೊಂಡಿದ್ದಾರೆ, ಹೊಸ ಕೆಲಸ ಸಿಕ್ಕಿದೆ, ಒಂದ ಎರಡ ಅಸಂಖ್ಯಾತ ಕೆಲಸಗಳಾಗಿದೆ. ಆ ಖುಷಿ ನಮಗಿದೆ. ಆ ಒಳ್ಳೆಯ ಕೆಲಸಗಳನ್ನ ನಿರಾತಂಕವಾಗಿ, ನಿರಾಳವಾಗಿ, ಧೈರ್ಯವಾಗಿ ಮುನ್ನುಗ್ತೀವಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ಭಗವಂತ ಎಲ್ರಿಗೂ ಒಳ್ಳೇದ್ ಮಾಡಲಿ ವೀಕ್ಷಕರೇ. ನಮಸ್ಕಾರ.